ನಮಸ್ತೆ ಸ್ನೇಹಿತರೆ, ಇವತ್ತಿನ ದಿನ ಶನಿ ಅಮಾವಾಸ್ಯೆ ಅಥವಾ ಬೆನಕನ ಅಮಾವಾಸ್ಯೆ ಅಥವಾ ಭಾದ್ರಪದ ಅಮಾವಾಸ್ಯೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇದು ಅಮಾವಾಸ್ಯೆ ಯಾವ ದಿನ ಯಾವ ದಿನಾಂಕ ಬಂದಿದೆ ಎಂದು ಈ ಒಂದು ವಿಡಿಯೋನಲ್ಲಿ ಸಂಪೂರ್ಣ ಒಂದು ಮಾಹಿತಿಯನ್ನು ನಾನು ಕೊಡುತ್ತೇನೆ. ಹಾಗೆಯೇ ಇದು ಭಯಂಕರ ಶನಿ ಅಮಾವಾಸ್ಯೆ ಆಗು ಆಗಿರುವುದರಿಂದ ಯಾರ್ಯಾರ ಒಂದು ರಾಶಿಗಳಲ್ಲಿ ಶನಿಯ ಒಂದು ಏನು ಸಾಡೆ ಸಾತಿ ಇರ್ಬೋದು, ಆ ಥರ ಒಂದು ಸಮಸ್ಯೆಗಳಿರ್ಬೋದು, ಆ ಒಂದು ಸಮಸ್ಯೆಗಳು ಏನೇ ಇರಲಿ ಅವರವರ ರಾಶಿ ಅವರವರ ಇದರಲ್ಲಿ ಈ ಒಂದು ಅಮಾವಾಸ್ಯೆ ಬಂದಿರೋದ್ರಿಂದ, ಶನಿವಾರ ಬಂದಿರೋದ್ರಿಂದ ವಿಶೇಷವಾಗಿದೆ. ಅವರು ಕೂಡ ಅವರ ಒಂದು ಒಂದು ಗ್ರಹಗತಿಗಳನ್ನು ಸರಿ ಮಾಡ್ಕೊಳ್ಳೋ ಅಂಥ ಒಂದು ಸಾಧ್ಯತೆ ಕೂಡ ಈ ಒಂದು ಉಪಾಯಗಳಿಂದ, ಸಣ್ಣ ಸಣ್ಣ ಉಪಾಯಗಳಿಂದ ಸರಿ ಮಾಡಿಕೊಳ್ಳಬಹುದು. ಸೊ ಅದು ಏನು ಉಪಾಯಗಳಿರ್ಬೋದು ಏನು ಅಂತ ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸಿಕೊಡ್ತೀನಿ. ಎಲ್ಲೂ ಕೂಡ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ ಆದರೆ ಬರುತ್ತೆ. ಹಾಗೆಯೇ ಸೊ ಯಾರ್ಯಾರೆಲ್ಲ ರಾಶಿಗಳಲ್ಲಿ ಶನಿ ಮಹಾತ್ಮನ ಒಂದು ಬಾಧೆಗಳಾಗಲಿ, ಸಮಸ್ಯೆಗಳಾಗಲಿ, ಸಾಡೆ ಸಾತಿ ಆಗಲಿ ಇದ್ದರೆ ಅಂಥವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಆದಷ್ಟು ಆದಷ್ಟು. ಯಾಕಂದರೆ ಕೆಲವೊಂದು ಉಪಾಯಗಳನ್ನ ನಾನು ಈ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ಉಪಾಯಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೆಯದಾಗತ್ತೆ ಅಂತಲೇ ಹೇಳಬಹುದು. ಸೊ ಹಾಗಾಗಿ ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ಅಮಾವಾಸ್ಯೆಯ ಒಂದು ದಿನ ಮತ್ತು ಯಾವ ದಿನ ಇದೆ. ಸೊ ಕನ್ಫ್ಯೂಷನ್ ಆಗುತ್ತೆ, ಅಮಾವಾಸ್ಯೆ ಎರಡು ದಿನ ಬಂದಿದೆ ಈ ಸರ್ತಿ ಬಂದುಬಿಟ್ಟು ಇಪ್ಪತ್ತೆರಡು ಇಪ್ಪತ್ತ್ಮೂರು. ಸೊ ಯಾವಾಗ ಪೂಜೆ ಮಾಡಬೇಕಾಗತ್ತೆ ಅಮಾವಾಸ್ಯೆ ಪೂಜೆ, ಹಾಗೆ ಎಕ್ಸಾಕ್ಟು ಟೈಮಿಂಗ್ಸ್ ಏನು ಏನು ಎಲ್ಲ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಡೇಟ್ ಬಂದುಬಿಟ್ಟು ಎರಡು ಇದೆ. ಸೊ ಆಗಸ್ಟ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಇದೆ. ಸೊ ಟೈಮಿಂಗ್ಸ್ ಬಂದುಬಿಟ್ಟು ನಿಮಗೆ ಎರಡು ದಿನ ಇರೋದ್ರಿಂದ ನಮಗೆ ಇಪ್ಪತ್ತೆರಡು ಕನ್ಸಿಡರ್ ಆಗಲ್ಲ. ಯಾಕೆ ಅಂದರೆ ಉದಯ ಯಾವಾಗ ಆಗತ್ತೋ ಆವತ್ತಿನ ದಿನವೇ ನಾವು ಅಮಾವಾಸ್ಯೆನ ಆಚರಣೆ ಮಾಡಬೇಕಾಗತ್ತೆ. ಸೊ ಇದು ಟೈಮಿಂಗ್ಸ್ ಬಂದುಬಿಟ್ಟು ನೋಡಿ, ಆಗಸ್ಟ್ ಇಪ್ಪತ್ತೆರಡು ಹನ್ನೊಂದು ಐವತ್ತೈದರಿಂದ ಆಗಸ್ಟ್ ಇಪ್ಪತ್ತ್ಮೂರು ಹನ್ನೊಂದು ಮೂವತ್ತೈದರವರೆಗೂ ನಿಮಗೆ ಅಮಾವಾಸ್ಯೆ ಆದರೆ ಇರುತ್ತೆ. ಸೊ ನಾವು ಪೂಜೆ ಯಾವಾಗ ಮಾಡಬೇಕು ಅಂದರೆ ಯಾವಾಗಲೂ ಕೂಡ ಏನೇ ಯಾವ ದಿನ ಆದರೂ ಕೂಡ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಆದರೆ ಪೂಜೆ ಮಾಡ್ಕೊಬೋದು. ಮೂರುವರೆಯಿಂದ ಬೆಳಿಗ್ಗೆ ಐದೂವರೆ ಒಳಗಡೆ ನಾವು ಪೂಜೆ ಮಾಡ್ಕೊಳ್ಬೋದು. ಆದ್ರೂ ಇನ್ನೂ ವಿಶೇಷವಾದ ಒಂದು ಅದಾಗಲಿಲ್ಲ ಅಂತ ಅನ್ನೋರಿಗಾದರೆ ಆರು ಗಂಟೆಯಿಂದ ಎಂಟು ಎಂಟೂವರೆ ಒಳಗಡೆ ನೀವು ಪೂಜೆ ಆದರೆ ಮಾಡ್ಕೊಳ್ಬಹುದು ಅಮಾವಾಸ್ಯೆ ಪೂಜೆಯನ್ನು. ಸೊ ಭಾದ್ರಪದ ಅಮಾವಾಸ್ಯೆ ಅಥವಾ ಬೆನಕನ ಅಮಾವಾಸ್ಯೆ ಮತ್ತು ಶನಿ ಅಮಾವಾಸ್ಯೆ ಮೂರು ಕೂಡ ಒಂದೇ ಈ ಸತಿ ಬಂದಿರೋ ಅಂಥದ್ದು. ಸೊ ಇನ್ನು ಶನಿ ಅಮಾವಾಸ್ಯೆ ಅಂತ ಹೇಳಿದ್ರಲ್ಲ, ಫಸ್ಟನೇ ಹೇಳಿದ್ದೆ, ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಶನಿ ಅಮಾವಾಸ್ಯೆ ದಿನ ಯಾವುದೆಲ್ಲ ಒಳ್ಳೆ ಕೆಲಸಗಳು ನೀವು ಮಾಡಿದ್ರೆ ಶನಿ ಮಹಾತ್ಮನ ಒಂದು ಕೃಪೆಗೆ ನೀವು ಪಾತ್ರರಾಗ್ತೀರಾ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನೇ ಈ ವಿಡಿಯೋದಲ್ಲಿ ಹೇಳ್ತೀನಿ. ಶನಿ ಮಹಾತ್ಮನ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂದರೆ ಈ ಒಂದು ಒಳ್ಳೆ ಕೆಲಸಗಳನ್ನು ಮಾಡಬೇಕಾಗತ್ತೆ. ಸೊ ಏನಪ್ಪ ಅಂತಂದರೆ ನೀವು ಯಾರಿಗಾದರೂ ಏನಾದರೂ ದಾನ ಮಾಡಬೇಕಾಗತ್ತೆ. ಸೊ ಏನಪ್ಪ ಅಂದರೆ ಮಸ್ಟರ್ಡ್ ಆಯಿಲ್ ಆಗ್ಬೋದು, ಹಾಗೆಯೇ ಬ್ಲಾಕ್ ಅಂದರೆ ಕಣ್ಣು ಕಪ್ಪು ಬಟ್ಟೆಗಳು, ಹಾಗೆ ಬ್ಲ್ಯಾಕ್ ಹುರಿದ ದಾಲು ಅಂದರೆ ಉದ್ದಿನ ಕಾಳುಗಳು, ಹಾಗೆಯೇ ಶೂಸು ಅಥವಾ ಚಪ್ಪಲಿ, ಸೀಸಮ್ ಸೀಡ್ಸ್ ಅಂದರೆ ಏನು ಎಳ್ಳು, ಮತ್ತು ಇದೆಲ್ಲ ನೀವು ದಾನ ಮಾಡಬಹುದು. ಸೊ ಎರಡನೇದು ಬಂದುಬಿಟ್ಟು ಸೊ ಕೌಸು ಅಥವಾ ಏನು ದನಗಳಿಗೆ ಏನಾದರೂ ನಾವು ದಾನ ಮಾಡಬಹುದು, ಅಥವಾ ಬ್ಲ್ಯಾ ಕಪ್ಪು ಏನು ನಾಯಿಗಳಿಗೆ ಏನಾದರೂ ನಾವು ತಿನ್ನೋಕ್ಕೆ ಏನಾದರೂ ಕೊಡ್ಬೋದು, ಹಾಗೆ ಕಾಗೆಗಳು ಕೂಡ ನಾವು ಏನಾದರೂ ತಿನ್ನೋಕ್ಕೆ ಅಥವಾ ದಾನ ಮಾಡ್ಬೋದು, ಅಕ್ಕಿ ಕೊಡ್ಬೋದು. ಈ ಥರ ಎಲ್ಲ ನಾವು ದಾನವನ್ನು ಮಾಡಿದ್ರೆ ಶನಿದೇವನು ಕೂಡ ನಮಗೆ ಒಳ್ಳೆ ಒಲಿತಾನೆ, ಒಳ್ಳೇದು ಮಾಡ್ತಾನೆ. ಸೊ ಹಾಗೆಯೇ ಈ ಅಮಾವಾಸ್ಯೆಯಲ್ಲಿ ನಾವು ಪಿತೃತರ್ಪಣ ಕೂಡ ನಾವು ಮಾಡಬಹುದು. ಹಾಗೆಯೇ ಶನಿ ಮಹಾತ್ಮನ ಒಂದು ದೇವಸ್ಥಾನಕ್ಕೆ ಹೋಗಿ ನಾವು ಅವ್ರಿಗೆ ಒಂದು ಎಳ್ಳೆಣ್ಣೆ ಅಥವಾ ಕಪ್ಪು ವಸ್ತ್ರನ ದಾನ ಮಾಡಿ ಬರೋದ್ರಿಂದ ಕೂಡ ನಮ್ಮ ಒಂದು ಸಾಡೆ ಸಾತಿ ಏನಿದೆ ಅಲ್ವಾ, ಅದನ್ನು ಕೂಡ ನಾವು ಇದ್ರ ಮುಖಾಂತರ ಈ ರೀತಿ ಮಾಡೋದ್ರಿಂದ ಕಡಿಮೆ ಮಾಡ್ಕೊಳ್ಬಹುದು. ಹಾಗೆಯೇ ವಿಶೇಷವಾಗಿ ಶನಿವಾರ ಬಂದಿರೋದ್ರಿಂದ ಹನುಮಾನ್ ಚಾಲೀಸ ಆಗಲಿ, ಹನುಮಾನ್ ದೇವಸ್ಥಾನಕ್ಕಾಗಲಿ, ಹನುಮಂತನ ದೇವಸ್ಥಾನಕ್ಕಾಗಲಿ ಅವರ ಒಂದು ಪ್ರಾರ್ಥನೆ ಅಥವಾ ಅವರ ಒಂದು ಹನುಮಾನ್ ಚಾಲೀಸ ಆಗ್ಬೋದು, ಅವರ ಒಂದು ಕೀರ್ತನೆಗಳು, ಹಾಡುಗಳು ಅದನ್ನು ಹಾಡೋದ್ರಿಂದ ಕೂಡ ಒಂದು ಶನಿ ಮಹಾತ್ಮನ ಒಂದು ಕೃಪೆಗೆ ನೀವು ಪಾತ್ರರಾಗಬಹುದು. ಹನುಮಂತನ ಒಂದು ಅನುಗ್ರಹ ಕೂಡ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇಷ್ಟು ಕೂಡ ನೀವು ಮಾಡಿದ್ರೆ ಶನಿ ಶನಿ ಮಹಾತ್ಮನ ಒಂದು ಕೃಪೆಗೆ ಪಾತ್ರರಾಗ್ತೀರಾ, ಹಾಗೆ ಹನುಮಂತನ ಒಂದು ವಿಶೇಷವಾದ ಅನುಗ್ರಹ ಕೂಡ ನಿಮಗೆ ಸಿಗತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಬಂದ್ಬಿಟ್ಟು ಸ್ವರ್ಣಗೌರಿ ವ್ರತ ಹೇಗೆಲ್ಲ ಮಾಡಬೇಕು ಏನು ಅಂತಂದ್ಬಿಟ್ಟು ಒಂದು ಟೈಮು ಮತ್ತು ದಿನ ಯಾವ ರೀ ಯಾವ ದಿನ ಇದೆ ಏನು ಅಂತಂದ್ಬಿಟ್ಟು ಕಂಪ್ಲೀಟಾಗಿ ಮಾಹಿತಿಯನ್ನು ಶೇರ್ ಮಾಡ್ತೀನಿ, ಅದನ್ನು ಕೂಡ ನೋಡಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ನೀವು ಖಂಡಿತವಾಗ್ಲೂ ಈ ನನ್ನ ವಿಡಿಯೋನ ಆದಷ್ಟು ಆದಷ್ಟು ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.